ಅಲ್ವಾ, ಪೇಮೆಂಟ್ ಆಗುತ್ತೆ ಮಾಡ್ಬಿಟ್ಟು ಆಮೇಲೆ ಹಾಕ್ಸೋಣ. ಎಲ್ಲ ರೈಡರ್ಸ್ ಬಂದು ಟಿಫನ್ ಮುಗಿಸ್ಕೊಂಡು ಲೈನ್ ಅಪ್ ಮಾಡಿ ನಿಂತವ್ರು ಹೆಂಗೆ ಕಾಣುತ್ತೆ ಅಂತ.
ಎಲ್ಲೆಲ್ಲಿ ಹೋಗಿದ್ದೀರಾ ಬ್ರೋ?
ಬ್ರೋ ನಾನು ಎಲ್ಲೂ ಹೋಗೇ ಇಲ್ಲ ಲಾಂಗು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಒಂದೇ ಒಂದ್ಸರಿ ಮಾತ್ರ ಕೂರ್ಗು ಮಡಿಕೇರಿ ಹೋಗಿದ್ದಷ್ಟೇ, ಆಮೇಲೆ ಎಲ್ಲೂ ಹೋಗೇ ಇಲ್ಲ. ಎಲ್ಲಿ ಬ್ರೋ ಆಫೀಸ್?
ಕಾಲೇಜ್ ಟೈಮಲ್ಲಿ ಊಟಿ, ಆಮೇಲೆ ಗೋವಾ.
ಹಾಂ, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಮನೇಲಿ ಬಿಡ್ಬೇಕಲ್ಲ.
ಹಾಂ,
ಮನೇಲಿ ಬಿಡಲ್ಲ. ಈ ಕೆಲಸ ನೋಡಿಕೊಂಡು, ಹಾಂ,
ನಾವು ಊಟಿ ಎಲ್ಲ ಹಂಗೆ ಹೋಗ್ಬಿಟ್ಟಿದ್ವಿ ಬ್ರೋ, ಮನೇಲಿ ಹೇಳೇ ಇಲ್ಲ.
ಈ ಕೆಲಸದಲ್ಲಿ ಕೆಲಸ ಮ್ಯಾನೇಜ್ ಮಾಡ್ಕೊಂಡು ಎರಡೂ ಹೋಗೋಕ್ಕಾಗಲ್ಲ. ಲೇಡಿ ರೈಡರ್ ಬನ್ನಿ, ನಿಮ್ಮಂಥ ಪ್ರತಿಭೆ ಮುಂದೆ ಬೆಳ್ಸೋಣ, ಮುಂದೆ ಬನ್ನಿ,
ಹೌದು ಹೇಮಂತ್ ಬ್ರೋ. ಕೈಯಲ್ಲಿ.
ಮುಂದೆ ಬನ್ನಿ, ಮುಂದೆ ಬನ್ನಿ. ಇಲ್ಲಿ ನಮ್ಮ ಲೇಡಿ ರೈಡರು ಸಿ ಎಸ್ ಕೆನಾ ನೀವು?
ಹಾ, ಆರ್ ಸಿ ಬಿ
ಮತ್ತು ಲಾಲಿಪಾಪ್ ಇಟ್ಕೊಂಡವ್ರೆ.
ಇವಾಗ.
ಕಾಯ್ತಾ ಇರ್ತೀವಿ ಗುರು ಮಾತ್ರ ಥ್ರಾಟಲ್ ಓಪನ್ ಮಾಡೋಕ್ಕೆ. ಬಟ್ ಗ್ರೂಪ್ ರೈಡಲ್ಲಿ ಅಲ್ವಾ, ಗ್ರೂಪ್ ರೈಡಲ್ಲಿ ಥ್ರಾಟಲ್ ಎಲ್ಲ ಓಪನ್ ಮಾಡೋಂಗಿಲ್ಲ. Max to max hundred, hundred is the maximum speed limit ನಮಗೆ. ಸೊ ಅದನ್ನೇ ಫಾಲೋ ಮಾಡಬೇಕು. ಈ ಹೈವೇಲಿ ಥ್ರಾಟಲ್ ಓಪನ್ ಮಾಡೋ ಚಾನ್ಸ್ ಸಿಕ್ಬಿಟ್ರೆ ಹೆಂಗ್ ಗೊತ್ತಾ, ಝಿಕ್ ನಂಗೆ ಪಾಸ್ ಆಗ್ಬಿಡ್ಬೇಕು. ಹಿಂಗೆ ಏನೋ ಹೋಯ್ತಲ್ಲ ಅಂದ್ಕೋಬೇಕು ಯಾರಾದರೂ, ಹಂಗೆ ಪಾಸ್ ಆಗ್ಬಿಡ್ತೀವಿ. ಬಟ್ ಈ ಥರ ಗ್ರೂಪ್ ರೈಡಲ್ಲಿ ಓಪನ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಆರಾಮಾಗಿ ಕ್ರೂಸ್ ಮಾಡ್ಬೋದು ಏಯ್ಟಿ ಹಂಡ್ರೆಡಲ್ಲಿ, ಪೀಸ್ ಆಫ್ ಮೈಂಡ್ ನೆಮ್ಮದಿಯಾಗಿರುತ್ತೆ. ಧರ್ಮಸ್ಥಳ ನೂರ ನಲ್ವತ್ತೈದು ಕಿಲೋಮೀಟರ್. ವಾವ್, ಏನು ಸಾಕತ್ತಾಗೈತೆ ಗುರು. ಲೈನಪ್ಗಳು ನೋಡ್ತಾ ಇದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು, ಹಾಂ ಆರನೇ ನಾನು ಸಿಕ್ಸ್ತ್ ಸ್ಪಾಟಲ್ಲಿ ನಾನು ಹೋಯ್ತಾ ಇದ್ದೀನಿ. ಫ್ರಂಟ್ ಒಂದು ತ್ರೀ ಫಿಫ್ಟಿ, ಅದಾದಮೇಲೆ ಹೋಂಡಾದು, ಹೋಂಡಾದ ಯಾವ್ದಪ್ಪ ಅದು, ಹೋಂಡಾ ಹೈನೆಸ್ಸು ಎಕ್ಸ್ಪಲ್ಸ್. ಹಿಂಗೆ ಹೊಡೆದ್ರೇ ಚಂದ. ಎಕ್ಸ್ಪಲ್ಸ್ನ ನಿಂತ್ಕೊಂಡೇ ಓಡಿಸ್ಬೇಕು, ಕೂತ್ಕೊಂಡೆಲ್ಲ ಓಡಿಸ್ಬಾರ್ದು. ಎಕ್ಸ್ಪಲ್ಸ್ ನಿಂತ್ಕೊಂಡು ಓಡಿಸಿದ್ರೆ ಮಜಾ. ಈ ವ್ಯೂ ನೋಡ್ಗುರು, ಈ ವೆದರು ಹೆಂಗೈತೆ, ಸ್ವರ್ಗ ಅನ್ನೋದು ಇದಕ್ಕೆ ಅಲ್ವಾ. ಸ್ವರ್ಗ ನೋಡಕ್ಕೆ ಸಾಯ್ಲೇಬೇಕು ಅಂತೇನಿಲ್ಲ. ನನ್ನ ಮಕ್ಕಳ ಮನೆ ಬಿಟ್ಟು, ಮನೇಲಿ ಮೊಟ್ಟೆ ಇಕ್ಕದ್ ಬಿಟ್ಟು, ಗಾಡಿ ಎತ್ಕೊಂಡು ಐನೂರು ಸಾವಿರಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ರೋ ಈ ಕಡೆ ಕಲೇ, ಈ ಟೈಮಲ್ಲಿ ಬರ್ರೋ, ಸ್ವರ್ಗ ಇಲ್ಲೇ ತೋರಿಸ್ತೀನಿ, ಬರ್ರಲ್ಲ ಬರ್ರೋ ಎದ್ದು.
ಬಂದ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ? ಆಗ್ಬಿಟ್ಟಿದ್ರೆ ನನ್ ಮಕ್ಕಳು ನೀವು ಬಂದ್ರ.
ರೆಡಿ ರಾಸ್ಕಲ್ಸ್ ಉಂಡುಂಡ್ ಮನೇಲಿ ಮಲಿ ಕಂತಿದ್ದಾರೆ, ಹೆಂಗಾಗಿದ್ದೀರಾ ನೋಡ್ಕೊಂಡ್ರ ನಿಮ್ಮ ನೀವೇ ಒಂದ್ಸರಿ. ಸಿಂಗಲ್ ಲೈನ್ ಫಾಲೋ ಮಾಡಿ, ರೋಡು ಕಿರಿದಾಗಿದೆ. Single line, hello guys, single line follow ಮಾಡಿ, ರೋಡ್ ಕಿರಿದಾಗಿದೆ. ನೋಡ್ರೋ ಹೆಂಗೈತ್ ನೋಡ್ರೋ ವ್ಯೂಲಿ, ನೋಡ್ರೋ ನೋಡ್ರೋ ಮನೇಲಿ ಕೂತ್ಕೊಂಡಿರೋರು ಏನ್ರೋ ಮಾಡ್ತಿದ್ದೀರಾ ನೋಡ್ರೋ. ಅಟ್ಲೀಸ್ಟ್ ಈ ವಿಡಿಯೋಗಳೆಲ್ಲ ನೋಡಿ ಆದ್ರೂ ನಿಮಗೆ ಆ ಹುಮ್ಮಸ್ ಬರ್ಲಿ, ನಾವು ಹೋಗೋಣ ಗುರು ರೈಡು, ಜೀವನದಲ್ಲಿ ಏನು ಇಲ್ಲ ಅಂತ. ಜೀವನದಲ್ಲಿ ಏನೇ ನನ್ ಸಂಠ, ದುಡಿಬೇಕು, ತಿನ್ಬೇಕು, ಸಾಯ್ಬೇಕು, ಅದೇ ಇರೋದು. ಅದ್ರ ಮಧ್ಯೆ ಇದು ಒಂಚೂರು ಮಾಡ್ಬೇಕು. ನೋಡಿ ಹೆಂಗೈತೆ ಮಳೆ ಬಂದಿರೋದಕ್ಕೂ ಅದಕ್ಕೂ ಪೀಸ್ ಅಲ್ವಾ. ಈಗ ಡಿಸೆಂಟಾಗಿ ಹಳ್ಳಿ ಕಡೆ ಹೋಗ್ತಾ ಇದ್ರೆ ಯಾರು ಬೈಕಳಲ್ಲ ನಮ್ಮನ್ನ, ನಾಯಿ ಸುತ್ತ ನಂಗೆ ಸುತ್ತಾರೆ ಅಂತ, ಎಷ್ಟು ಚೆನ್ನಾಗಿ ಹೋಗ್ತಾವ್ರಪ್ಪ ಒಂದು ಟೀಮ್ ಆಗಿ ಅಂತ ಅಂದ್ಕೊಂತಾರೆ. ಛೀ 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 ಬ್ರೋ, ಸಗಣಿ ಎಗರಿಸ್ಬಿಡ್ರಿ ಬ್ರೋ. ಛೇ, ಸದ್ಯ ಲೆನ್ಸ್ ಮೇಲೆ ಬಿದ್ದಿಲ್ಲ.
ಒಳ್ಳೆ ಟಿಫನ್ ಆಯ್ತು ಗುರು, ಸಾಕಾಗಿತ್ತು ಟಿಫನ್ ಮಾತ್ರ. ಇಡ್ಲಿ, ವಡೆ, ಉಪ್ಪಿಟ್ಟು, ಕೇಸರಿಬಾತು, ದೋಸೆ. ಅದ್ರಲ್ಲಿ ನಾನು ಕೇಸರಿಬಾತ್ ತಿನ್ನಲ್ಲ, ಸ್ವೀಟ್ ತಿನ್ಲಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಬಾರಿಸ್ದೆ. ಲಾಸ್ಟ್ ಅಲ್ಲಿ ಒಂದು ಸ್ಟ್ರಾಂಗ್ ಕಾಫಿ. ಅಲ್ಟಿಮೇಟ್ ಆಗಿತ್ತು ಟಿಫನ್ ಮಾತ್ರ. Thanks to our organiser Vinay bro for this wonderful ride and ಅದ್ಭುತವಾದ ನಾಷ್ಟ. ಯಾಕೋ ಇವತ್ತು ಬಾರಿ ಇಂಗ್ಲಿಷ್ ಮಾತಾಡ್ತಿದ್ದೀನಿ ಅನ್ನಿಸ್ತಿದೆ ಅಲ್ಲ. ಉಯ್ ನಕ್ಕನ್ ಏನು ನನ್ನ ಬಾಯಲ್ಲಿ ಇಂಗ್ಲಿಷ್ ಅಚ್ಚೇ ಬರಬಾರ್ದು, ನನಗೆ ನನಗೆ ಅವಮಾನ, ನನ್ನ ಚಾನಲ್ಗೆ ಅವಮಾನ. ನನ್ನ ಬಾಯಲ್ಲಿ ಜಾಸ್ತಿ ಇಂಗ್ಲಿಷ್ ಬಂದ್ಬಿಟ್ರೆ. ಕನ್ನಡದ ಮಕ್ಕಳು ಕನ್ನಡ ಮಾತ್ರ ಮಾತಾಡ್ಬೇಕು, ನೋ ಇಂಗ್ಲಿಷ್. ಇದಲ್ವಾ ವ್ಯೂ ಅಂದ್ರೆ, ಇದಲ್ವಾ ನಾವ್ ಎಕ್ಸ್ಪೆಕ್ಟ್ ಮಾಡೋದು ನೆಮ್ಮದಿ ಅಂದ್ರೆ. ಇದೇ ಇದೇ ಮಾವನೂರು ಮಲ್ಲೇಶ್ವರ ಟೆಂಪಲ್. ಮಾವನೂರು ಮಲ್ಲೇಶ್ವರ ಸ್ವಾಮಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು. ಇವತ್ತಿಗೆ ನನಗೆ ಇಲ್ಲಿಗೆ ಬರೋಕೆ ಟೈಮ್ ಮಾಡಿಕೊಟ್ಟಿದ್ರಿಂದ, ಆ ತಂದೆ ಆಶೀರ್ವಾದ ಇಲ್ಲ ಅಂದಿದ್ರೆ ನಾವ್ ಇಲ್ಲಿಗೆ ಬರೋಕೆ ಆಯ್ತಿರ್ಲಿಲ್ಲ. ಸ್ಟಾಪ್ ಸ್ಟಾಪ್, ಯಾಕೋ ಸ್ವಲ್ಪ ರೂಟ್ ಕನ್ಫ್ಯೂಸ್ ಆಗೋಯ್ತು ನಮ್ಮ ಕ್ಯಾಪ್ಟನ್ಗೆ. ಬ್ರೋ ಬ್ರೋ ನಿನ್ನಿನ್ ಸಿಗಾಕೊಂಡಿದೀನಿ ಬ್ರೋ, ಕೊಚ್ಚೆ ಸಿಡಿತೈತೆ. ಸ್ವಲ್ಪ ಕನ್ಫ್ಯೂಷನ್ಸ್ ಇನ್ ರೂಟ್. ಯಾರನ್ನಾರ ಕೇಳದ? ಯಾರೂ ಹೋಗಿಲ್ಲ.
ಮೂರ್ ಜನ ಹೋದ್ರು ಅವರು.
ಹೌದಾ? ಸ್ವಲ್ಪ ರೂಟ್ ಕನ್ಫ್ಯೂಷನ್. ಅದರಲ್ಲಿ ನಮ್ಮ ಗ್ರೂಪಲ್ಲಿ ಈಗ ಒಂದು ಮೂರು ಜನ ನಾವೀಗ ವಾಪಸ್ ತಿರುಗಿಸ್ಕೊಂಬಂದ್ವಲ್ಲ, ಆ ರೂಟ್ಗೆ ಏನೋ ಹೋಗಿದ್ದಾರೆ ಅಂತ ನಮ್ಮ ಅಡ್ಮಿನ್ ಹೇಳ್ತವ್ರೆ. ಬಟ್ not sure ಹೋಗಿದ್ದಾರೆ ಇಲ್ವಾ ಅಂತ. ಅದು ಹೆಂಗೆ ಅಡ್ಮಿನ್ನ ಬಿಟ್ಟವ್ರು ಮುಂದೆ ಹೋಗ್ತಾರೆ? ಇದೇ ಕಾರಣಕ್ಕೆ ಗ್ರೂಪ್ ರೈಡ್ ಬಂದಾಗ ಗ್ರೂಪ್ ಜೊತೆ ರೈಡ್ ಮಾಡಬೇಕು ಅಂತ. ಸಪ್ರೇಟಾಗಿ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಇಷ್ಟ ಬಂದಂಗೆ ಹೋಗ್ಬಿಟ್ರೆ ಆಗಲ್ಲ. ಬ್ರೋ ಒಂದು ನಿಮಿಷ ಒಂದು ನಿಮಿಷ.
ಮಲ್ಲಪ್ಪನ ದೇವಸ್ಥಾನ ಈ ರೋಡಲ್ಲಿ ಹೋಗಿ ಆ ಸಾಗತೋಳಿಗೆ ಹೋಗಿ, ಈ ಸಾಗತೋಳಿಗೆ ಒಂದೇ ರೋಡು, ಸಾಗತೋಳಿಗೆ ಇದೇ ರೋಡು, ಇಲ್ಲೇ ಊರು ಕಾಣ್ತೈತೆ ನೋಡು.
ಹಾಂ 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 ಓಕೆ. ಸಾಗತ್ತಳ್ಳಿ ಒಂದೇ ರೋಡಾ? ಓಕೆ. ಹಾಂ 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 ಓಕೆ ಓಕೆ.
ಈಗ ಹೋದ್ರೆ ಬಲಕ್ಕೆ ತಿರುಗ್ಬೇಡಿ, ಎಡಕ್ಕೆ ಒಂದೇ ರೋಡ್ ಐತಿ, ಸೀದಾ ಅಲ್ಲಿ ಮಲ್ಲಪ್ಪನ ಬೆಟ್ಟ ತಕ್ಕ ಹೋಗಿ.
ಅದಕ್ಕೆ ಇಲ್ಲಿ ಲೋಕಲೈಟ್ಸ್ನ ಕೇಳಬೇಕು ಪಾಪ. ಅಂಕಲ್ ನಾವು ಕೇಳಿದ್ರು ಅವರೇ ಕರೆದು ಹೇಳ್ತಾರೆ ಅದಲ್ಲಪ್ಪ ರೂಟು ಹಿಂಗಿಂದ ಬರ್ರೋ ಅಂತ. ಒಳ್ಳೆಯವ್ರು ಅಂಕಲ್.
Thanks. Love you.
Who wind mill ಕಾಣ್ತೈತೆ Guru, wind mill bro ಅದಾ? ಹಾಂ, ಅಲ್ಲಿ ಬೆಟ್ಟದ ಮೇಲೆ ಕಾಣ್ತಾ ಇದೆ. ಲೆಫ್ಟಿಗೆ ಹೋಗ್ಬೇಕಂತ ಇಲ್ಲಿ ಸಾಗತ್ತಳ್ಳಿ. ಸ್ವಲ್ಪ ಅಲ್ಲಿಂದ ಬಂದಿದ್ ರೋಡ್ ಮಸ್ತಾಗಿತ್ತು, ಇಲ್ಲಿದ್ ರೋಡ್ ಚೂರು ಸರಿ ಇಲ್ಲ. ಸ್ವಲ್ಪ ಆರಾಮಾಗಿ ಹೋಗುವ. ಸ್ವಲ್ಪ ರೋಡು ಸರಿ ಇಲ್ದಿದ್ದ ಕಾರಣ ಥ್ರಾಟಲ್ ಎಲ್ಲ ಕೊಡೋಂಗಿಲ್ಲ, ಆರಾಮಾಗಿ ಕ್ರೂಸ್ ಮಾಡುವ. ಏನೈತೆ ಗುರು ವ್ಯೂ, ದೂರದಲ್ಲಿ ಕಾಣ್ತಿರೋ ವಿಂಡ್ ಮೀಲು. ಅಲ್ಲಿ ರೈಟ್ ಸೈಡಿಗೆ ಕಾಣ್ತಾ ಇದೆ ಬೆಟ್ಟ, ಸಾರಿ ಬೆಟ್ಟ ಅಂತೀನಿ, ದೇವಸ್ಥಾನ. ಹಾ, ಬೆಟ್ಟದ ಮೇಲೆ ದೇವಸ್ಥಾನ ಇರೋದದು. ಒಳ್ಳೆ ರೋಡು ಗುರು. ಫಸ್ಟ್ ಟೈಮ್ ಬರೋದು ಬಂದ್ರೂ ಒಳ್ಳೆ ರೈಡು, ಒಳ್ಳೆ ಸ್ಪಾಟು ಇರೋ ಜಾಗಕ್ಕೆ ಬಂದಿದ್ದೀನಿ. ಕಾರ್ ಬೇರೆ ಹೋಗ್ತಿದ್ದೇನೆ, ಮದುವೆಗಿದ್ದೀವಿ ಇದೆಯಾ ಅಲ್ಲಿ ಸಾಕಾಗಿದೆ ಗುರು. ಏನು ಗುರು, ಯಾವ ಸಂಬಳ ಬೇಕು ಗುರು ಇದ್ರ ಮುಂದೆ. ಅವನ ಅಜ್ಜಿ ಈ ವ್ಯೂ ನೋಡ್ಕೊಂಡು ಇಲ್ಲೇ ಇದ್ಬಿಡೋಣ ಅನ್ನಿಸ್ಬಿಡುತ್ತೆ. ಹೆಂಗೈತೆ ಗುರು. ಬೆಂಗಳೂರಿಂದ ಹಾರ್ಡ್ಲಿ ನೂರ ಐವತ್ತು ಕಿಲೋಮೀಟರ್ ಇದೆ ಮಾವನೂರು ಮಲ್ಲೇಶ್ವರ ಟೆಂಪಲ್ ಅಂತ. ಸರ್ಚ್ ಮಾಡಿ ಗೂಗಲ್ ಅಲ್ಲಿ. ಟೋಟಲಿ ವರ್ತ್ ಪ್ಲೇಸ್ ಇದು, ಸಾಕಾಗಿದೆ. ಆ ವಿಂಡ್ ಮಿಲ್ಸು, ಟಾಪ್ ವ್ಯೂ, ಮೇಲಿರೋ ದೇವಸ್ಥಾನ ನೆಕ್ಸ್ಟ್ ಲೆವೆಲ್ ಗುರು. ಇದಕ್ಕೆ ಇನ್ನೂ ಅರ್ಲಿ ಮಾರ್ನಿಂಗ್ ಬರಬೇಕು. ಆಕ್ಚುಲಿ ಮೋಸ್ಟ್ಲಿ ನಾವು ಬಂದಿದ್ದು ಲೇಟ್ ಆಯ್ತು ಅನ್ಸುತ್ತೆ, ಒಂಬತ್ತು ಕಾಲ ಆಯ್ತು ಆಲ್ರೆಡಿ. ಇನ್ನು ಎಷ್ಟು ಬೇಗ ಆಗುತ್ತೋ ಅಷ್ಟು ಅರ್ಲಿ ಮಾರ್ನಿಂಗ್ ಬರಬೇಕು, ವ್ಯೂಗೆ ಕಳೆದೋಗ್ಬೇಕು ಗುರು. ಏನ್ ಹೇಳ್ತೀರಾ, ಅಲ್ಟಿಮೇಟ್ ಆಗೈತೆ. Finally our total troop is on Mavanur Malleshwara temple. ಈ ವ್ಯೂ ಪಾಯಿಂಟ್ ಅಲ್ಲೆಲ್ಲ ಪಾರ್ಕ್ ಮಾಡ್ತಾ ಇದೀವಿ. ಲೆಕ್ಕ ಹಾಕೊಳ್ಳಿ ಎಷ್ಟಿದೆ ಅಂತ. ನನ್ನ ಪ್ರಕಾರ ಮೂವತ್ ಮೂವತ್ತೈದು ಗಾಡಿ ಅಂತೂ ಇದೆ. ಸ್ವಲ್ಪ ಪಿಲಿಯನ್ ರೈಡರ್ಸ್ ಸೇರಿಸಿ ಒಂದು ನಲ್ವತ್ತು ಜನ ಇರ್ಬೋದು. But totally we have reach the destination exactly. Exact ಆಗಿ ಟೈಮ್ ಬಂದೀಗ ನೈನ್ ನೈನ್ಟೀನ್. ನಾವು ಹಾಸನ್ ರೋಡ್ ಫಸ್ಟ್ ಟೋಲ್ ಬಿಟ್ಟಿದ್ದು ಆರು ಗಂಟೆಗೆ, ಮೂರ್ ಅವರ್. ಅದರಲ್ಲಿ ಟಿಫನ್ ಮಾಡ್ಕೊಂಡು ಎರಡು ಸರಿ ಸೈಡ್ಗೆ ಹಾಕಿ ಮಸ್ತಾಗಿ ದೇವ್ರ ದಯ ಯಾರಿಗೂ ಏನು ಆಗದಲ್ಲೇ ಸೇಫಾಗಿ ರೀಚ್ ಆಗಿದ್ದೀವಿ ಇಲ್ಲಿವರೆಗೂ. ರಿಟರ್ನ್ ಹೋಗ್ಬೇಕಾದ್ರೂ ಇಷ್ಟೇ ಸೇಫ್ ಆಗೋದ್ರೆ ಅದೇ ಖುಷಿ.
ಹಾಂ,
ಯಾವ್ರು?
ಹೇಳಲ್ಲ, ಯಾಕೆ ಕೇಳಬೇಕು ನಿನ್ಗೆ ಯಾಕೆ ಆಮೇಲೆ?
ಶಿವಮೊಗ್ಗ.
ಏ ಮಾತಾಡ್ಸ್ಬೇಕು ಕಣ, ನಮ್ಮ ಹುಡುಗರು ಬಂದವ್ರೆ. ಎದ್ರಕಂತಿಲ್ಲ ಯಾಕೋ? ಯೂಟ್ಯೂಬಲ್ಲಿ ಬತ್ತೀಯಾ? ಯೂಟ್ಯೂಬಲ್ಲಿ ಹಾಕ್ತೀನಿ. ನಿನ್ನ ಹೆಸರೇನು ಹೇಳು?
ಸ್ಟೇಷನ್.
ತಲೆ ಆಡಾಡ್ತಾನಲ್ಲ ಯೂಟ್ಯೂಬಲ್ಲಿ ಬತ್ತೀಯಾ ಅಂದ್ರೆ. ಸೀರಿಯಸ್ ಕಣ, ಬರ ಇಲ್ಲಿ. ಯಾವ ಸ್ಕೂಲು?
ಹಾಂ,
ಯಾವ ಸ್ಕೂಲು?
ಕಮ್ನಾಡ್ ಸ್ಕೂಲ್.
ಏನ ಗೌರ್ಮೆಂಟ್ ಸ್ಕೂಲಾ?
ಕಮ್ನಾಡ್ ಸ್ಕೂಲ್.
ಹಾಂ ಥೋ ಹೋಗಪ್ಪ ಇವನು.
ಹಾಂ,
ಏಯ್ ಯಾವ ಸ್ಕೂಲು? ಆರಾಮಾಗಿ ಹೇಳ, ಏನಾಗಲ್ಲ. ಏಯ್ ಮಾತಾಡ್ಸ್ಬೇಕು.
ಯಾವ ಅಣ್ಣ?
ಶಿವಮೊಗ್ಗ ಅಂತೆ.
ಶಿವಮೊಗ್ಗ ನೀನು?
ಹೋಗಿದ್ಯಾ ಈ ಜಲಪಾತಕ್ಕೆ? ಜೋಗ ಜಲಪಾತಕ್ಕೆ ಹೋಗಿದ್ಯಾ? ಯಾಕೆ ಶಿವಮೊಗ್ಗದಲ್ಲಿ ಜೋಗ ಜಲಪಾತಕ್ಕೆ ಹೋಗಿಲ್ವೇನೋ? ಯಾಕೆ? ಎಂತಕ್ಕೆ ಬಂದಿದ್ದು?
ಮದುವೆ.
ಯಾರ್ದು? ಹೌದಾ? ಏಯ್ ನೀನ್ ತಮ್ಮಾಗ ಮತ್ತೆ ಇಲ್ಲಿದೆಯಲ್ಲ, ಹೋಗಲ್ಲಿ. ತಮ್ಮ ಆಗಿ ನೀನ್ ಮುಂದೆ ನಿಂತ್ಕೊಂಡು ಮಾಡ್ಬೇಕು ಕಣ ಮದ್ವೆನಾ? ಎದ್ರಕಂದ್ ಕಣ ಯಾಕೋ ಪಾಪ, ಯಾಕೋ ನಾಚಿಕೆನಾ? ಏ ಫುಲ್ ಹೀರೋ ಆಗೋಯ್ತ್ಯಾ? ನನ್ನ ಚಾನಲ್ Subscribe ಮಾಡ್ಕೋ, ನಿಮ್ಮೂರಲ್ಲಿರೋ ಹುಡುಗಿರಿಗೆಲ್ಲ ತೋರ್ಸು, ಫುಲ್ ಹೀರೋ. ಏ ನೋಡೆ ಇಲ್ಲಿ ಯೂಟ್ಯೂಬಲ್ಲಿ ಬಂದಿದ್ದೀನಿ ಅಂತ. ಅಂಕಲ್ ಆಂಟಿ ನಂಬೇಡ, ಅಂಕಲ್ ನನಗೆ ಇನ್ಸಲ್ಟ್ ಮಾಡ್ಬಿಟ್ರು ಅವರು. ಫುಲ್ಲು ಊರಲ್ಲಿ ಯಾರ್ದು ಯಾರ್ದು ಫೋನ್ ಇದೆ ಅವ್ರದ್ದು ಇಸ್ಕೊಂಡು ತೋರಿಸು, ಫುಲ್ ಯೂಟ್ಯೂಬಲ್ಲಿ ಬಂದು ಮಿಂಚ್ಬಿಡ್ತೀಯಾ. ಏನಾಗಲ್ಲ ಕಣ, ಯಾಕೆ ನಾಚ್ಕೊಂತಿದ್ಯಾ ಬ್ರೋ? ನಾಚ್ಕೊಂತ ನೋಡ್ ಬ್ರೋ, ಅವ್ನಿಗೆ ಮೋಟಿ ಮೋಟಿವೇಶನ್ ಕೊಡು
ಪ್ಲೀಸ್ ಬೇಡ ಸುಮ್ಮನೆ ಚಿಕ್ಕ ಎದ್ರಕಂತಾನ ಬಾಬಾ. ಏನ ಮದ್ವೆಗೆ ಬಂದಾನ ಬ್ರೋ ಅವನು.
ಒಂದೇ ಒಂದ್ಸರಿ. ಅಲ್ಲ ಪ್ರದೀಪ್ ಈಶ್ವರ್ ವೀಡಿಯೋ ನೋಡು ಒಂದೇ ಒಂದ್ಸರಿ.
ಹಾಂ ಅಲ್ಲ, ಅವನ ಬಾಬಾ ಮದ್ವೆಗೆ ಬಂದಾನ, ಹುಡುಗ ಬಾಬಾ ಹಿಂಸೆ ಕೊಡ್ತೈತಲ್ಲ ಬ್ರೋ.
ಹಿಂಸೆ ಏನಿಲ್ಲ, ಅವ್ನ ಟ್ಯಾಲೆಂಟ್, ಅವನಲ್ಲಿರೋ ಟ್ಯಾಲೆಂಟ್ ಈಚೆ ಥರ ಅಂತ ಅವ್ನ ಟ್ಯಾಲೆಂಟ್ ತೆಗಿ ಬರ್ತಾ ಇಲ್ಲ ಈಚೆ.
ಚಿಲ್ ಮಾಡಕ್ಕೆ ಬಂದಾನಿಲ್ಲ ಆರಾಮಾಗಿ ಇಲ್ಲಿ. ಅಲ್ಲೇನೋ ಹುಡುಗ ಭಯ ಬಿದ್ಬಿಟ್ಟ ನೀನು ನೋಡಿ ಅವನಿಗೆ.
ನಿನ್ನ ಹೆಸ್ರೇನ ಮಗ? ಹಾಂ ಬಾರೋ, ನೀನು ಚೆನ್ನಾಗಿ ಮಾತಾಡ್ತೀಯ, ಬಾರೋ. ಹಿಂಗೆ ಹಿಂಗೆ ಮಾತಾಡಬೇಕು, ಹಿಂಗೆ ಮಾತಾಡೋ, ಏನಾಗಲ್ಲ ಕಣೆ, ಏನಾಗಲ್ಲ, ಮಾತಾಡೋ. ಹಾಂ ಏನೋ ಮಗ ನಿನ್ನ ಹೆಸರು?
ಗಗನ್.
ಎಂತಕ್ಕೆ ಬಂದಿದ್ದು ಇಲ್ಲಿಗೆ?
ಮದುವೆಗೆ.
ದೇವಸ್ಥಾನಕ್ಕೆ ಬರಲಿಲ್ವಾ?
ದೇವಸ್ಥಾನಕ್ಕೂ ಬಂದ್ವಿ, ಮದುವೆಗೂ ಬಂದ್ವಿ, ಎರಡಕ್ಕೂ ಬಂದ್ವಿ.
ಈಗ ಮದುವೆಗೆ ಬಂದ ದೇವಸ್ಥಾನಕ್ಕೆ ಬಂದ? ಒಂದೇ ಖರ್ಚಲ್ಲಿ ಎರಡು ಮಾಡ್ಕೊಂಬಿಡೋಣ ಅಂತನಾ?
ಹ್ಞೂ.
ಮದುವೆ ಯಾರ್ದು? ನಮ್ಮ ಅಕ್ಕಂದು. ಏನು ಅನ್ಸತ್ತೆ ಮದುವೆಗೆ ಬಂದರೆ? ನೀನು ಐತೆ ಮದುವೆನಾ?
ಇಲ್ಲ, ಇನ್ನೂ ಲೇಟು.
ಯಾಕೆ? ನಾನು ಲೇಟಾಗೆ ಕಣ ಕೇಳಿದ್ದು. ಓ ಇವತ್ತೇ ಮಾಡ್ತೀನಿ. ಏ ಆಸೆ ಐತ್ ಕಣ್ರಿ ಅವನಿಗೆ, ಆಸೆ ಐತೆ, ಆಸೆ ಐತಿ ಅವನಿಗೆ ಮದುವೆ ಆಗೋಕ್ಕೆ.
ಏಯ್
ಯಾರು ಅವರ ಹುಡುಗಿ?
ಹಾಂ, ಇಲ್ಲ.
ಹುಡುಗಿಯವರ ಯಾರಾದರೂ ಎಲ್ಲಿ ಹೋಗಿ ಮಾಡ್ತಿಲ್ವಾ? ಯಾಕೆ? ಹಾಂ ನೋಡಿ ಹೇಳು ಬ್ರೋ, ಆಯ್ತಾ ಲವರ್ ಅವಳ? ಏ ಹೇಳ.
ಅವನಿಗೆ ಇದೆ.
ಇಲ್ಲಿ ಓ ಬೇಡ ಬಿಡು, ಎಲ್ಲ ನೋಡ್ಬಿಡ್ತಾರೆ, ಬೇಡ ಹೇಳ್ಬೇಡ ಹೇಳ್ಬೇಡ.
ಏ ಇಲ್ಲ.
ಏ ಮದುವೆ ಐತೆ ಇಲ್ವಾ ಮತ್ತೆ?
ಹಾಂ, ಆಗ್ತೀವಿ.
ಮುಂದೆ ಮದುವೆ ಐತೆ ಇಲ್ವಾ? ಏನು ಮಾಡ್ತೀಯ ಹಾಗೆ?
ಹಾಂ.
ಹಾಗೇನು ಮಾಡ್ತೀಯಾ? ಹೇಳೋಕ್ಕಾಗಲ್ವಾ ಅದೆಲ್ಲ? ಏಯ್ ಅವ್ನು ಚೆನ್ನಾಗಿ ಮಾತಾಡ್ತಾನೆ ಕಣ ಪಾಪ. ಸಂಖ್ಯಾಶಾಸ್ತ್ರ ಹೇಳ್ತಾರಲ್ಲ ಯಾರೋ ಒಂದು ಸ್ವಾಮೀಜಿ.
ಪ್ಲೀಸ್ ಹಿಂಗೆ ಹಿಂಗೆ ಇಲ್ಲಿ ಇಲ್ಲಿ ಬನ್ನಿ ಬ್ರೋ.
ಏಯ್ ಮೂರ್ತ ಕೇಳಿ ಫ್ಲಾಗ್ ಅಷ್ಟು ಮಾಡ್ರೋ. ಏನು ಏನೊಂದು ಕಾಮನ್ ಸೀರಿಯಸ್ನೆಸ್ ಇಲ್ಲ.
ಏ ಇಲ್ಲ ಬ್ರೋ, ಅಷ್ಟೇ.
ಆ ಯಾರು ಸಂಖ್ಯಾಶಾಸ್ತ್ರ ಸ್ವಾಮೀಜಿ ಅವರಲ್ಲ?
ನಾವು ಜೈ ಕರ್ನಾಟಕ ಅಂತ ಹೇಳ್ಬಿಟ್ಟು ಮುಂದೆ ನಿಲ್ಬೇಕು.
ಜೈ ಹಿಂದ್ ಜೈ Karnataka ಮಾತೆ. ಬ್ರೋ ಫೋಟೋ ತೆಗೀರಿ ಬ್ರೋ, ಈ ವಿಡಿಯೋ ಮಾಡ್ಕೊಂಡ್ ಬಂದ್ರಿ.
ಇರೋಣ, ಕ್ಲಿಕ್ ಮಾಡ ಹೋಗ್ಲಿ. ಬಬ್ಬಿ ಫೋಟೋ ಇರಲ್ಲ ಒಂದು ಚೆನ್ನಾಗಿ.
ಇಲ್ಲ ನನ್ನ ಏ ಮಗ ಬರೋ ಇಲ್ಲಿ, ಇಲ್ಲ ಮಗ ಬಾರೋ, ಒಂದು ಫೋಟೋ ತೆಗಿ ಬಾರೋ ಇಲ್ಲಿ. I smile please ಅನ್ನು.
ಜೈ ಡಿ ಆರ್ ಬಿ,
ಇದು ಇದು ಬೇಸವಾಯ್ತು ಬ್ರೋ. ನೀವೆಲ್ಲ ಸುಮ್ಮನೆ ಇವನು ಒಬ್ಬನ ಹತ್ರನೇ ಹೇಳಿಸ್ತೀನಿ ನಾನು. ಅದಿಲ್ಲ, ಏಯ್ ಕೊಟ್ಬಿಟ್ ಬಾ ನೀನ್, ಬಾರೋ ಕೊಟ್ಟು ಅಲ್ಲಿ ಕೊಡೋ. ನಮ್ಮ ಹುಡುಗ ತೆಗಿತಾನೆ ಮಗ, ತೆಗಿಯೋ ಫೋಟೋನ. ಓಯ್ ಕೊಡೋ ಅವ್ನಿಗೆ ಬ್ರೋ, ಅವನಿಗೆ ಕೊಡೋ, ಅವ್ನಿಗೆ ತೆಗಿಯೋ ಮಗ ಫೋಟೋ ಕೊಡೋ, ಅವ್ನು ತೆಗಿತಾನೆ. ನಮ್ಮ ಹುಡುಗನೇ ಕೊಡೋ ಅವನು. ಇಲ್ಲಿ ಇಲ್ಲಿ ಮಧ್ಯಕ್ಕೆ ಬಾ ಮಗ, ಲೋ ಮಧ್ಯಕ್ಕೆ ಬಾ, ಮಧ್ಯಕ್ಕೆ ಬಾ.
ಜೈ ಡಿ ಆರ್ ಬಿ.
ಹಾಗೇ ರೀ ಹಾಗೇ ರೀ ಹಾಗೇ ರೀ, ಯಾರು ಎದ್ದೇಳ್ಬಿಡಿ. ಇಲ್ಲ ಇಲ್ಲ, ಸ್ವಲ್ಪ ಊಟಕ್ಕೆ ಲೇಟ್ ಆಗುತ್ತೆ, ಈಗ ಬಂದವ್ರು ಇನ್ನು ಮುಹೂರ್ತ ಮುಗಿದ್ಮೇಲೆ ಊಟ. ಆರಾಮಾಗಿರಿ ಆರಾಮಾಗಿರಿ ಸ್ವಲ್ಪ.
ಬ್ರೋ ಒಳ್ಳೆ ನಿದ್ದೆ ಬರ್ತೈತೆ ಇಲ್ಲ.
ನಿದ್ದೆ ಬರ್ತದೆ, ನಿದ್ದೆ ಮಾಡಕ್ ಬಂದ್ರೆ ಬೆಂಗಳೂರಿಂದ ನೂರೈವತ್ತು ಕಿಲೋಮೀಟರ್ ನೀವು ಮಲಿಕಳಿ ಬ್ರೋ.
ನಿದ್ದೆ ಬರ್ತಾ ಇದೆ.
ಜೀವನದಲ್ಲಿ ಏನೈತೆ, ಒಂದ್ ಮಂಕ್ರಿ ಮೇವು ತಿಂದಿದೀವಿ. ಈಗ ಪ್ರೊಫೆಷ್ನಲ್ ಫೋಟೋಗ್ರಾಫರಿಂದ ಫೋಟೋಶೂಟ್ ನಡೀತಿದೆ.
ಟೈಟ್ ಮಾಡಿ ಹಿಂಗೆ ಇಟ್ಕೊಂಡಿರ್ತಾರೆ ನೀವು ನೋಡಿ ನೀವು.
ಪೀಸ್
ಎಲ್ಲ ಪೀಸ್ ಪೀಸ್.
ಎಲ್ಲ ಪೀಸ್ ಪೀಸ್. ಇಲ್ಲಿಗೆ ಮಾವನೂರು ಮಲ್ಲೇಶ್ವರ ಸ್ವಾಮಿ ಇದು ದರ್ಶನ ಕೂಡ ಆಯಿತು, ಹಾಗೆ ಫೋಟೋ ತೆಗೆಸ್ಕೊಂಡಿದ್ದು ಆಯ್ತು. ಮತ್ತೆ ಸಿಗುವ ಅಲ್ಲಿ.